ಒಟ್ಕೇನ್ ಮಾಡಿದಮಿ?
ಏ ಚಪಾತಿ ಮಾಡಿದಕ್ಕ, ನೀ ಏನಕ್ಕ ಮಾಡಿದ?
ಏ ನನ್ನ ಅನ್ನ ಮಿಕ್ಕಡಿತು, ಅದನ್ನೇ ಅಗ್ರಿಸಿದಿ.
ವಾ.
ಹ್ಮ್ ಇದೆಲ್ಲ ಬೋಳಿ ಅಂಗಡಿಗೆ ಹೋಗಿದ್ ಬತ್ನಿ ಅಂದ, ಪತ್ರಿಕೆ ಇಲ್ಲ.
ಹ್ಮ್ ಏ ಬತ್ತಲ್ಲ ನೋಡಲಿ.
ಅಟ್ಟಿದೊಂದು ಎಸ್ಕೆಟ್ ಮದವಿ ಎಷ್ಟು ಮಾಡ್ರು ಸಾಲಲ್ಲ ಸಾಲದ ಅಂತದ.
ದ್ಯಾರನ್ ಬೋದೆ ಯಾಕಂಗ?
ಇನ್ಯಾರು ಬೈಲಿ, ನಮ್ಮ ಅಟ್ಟಿ ಮದವಿನ ಬೈತಾ ಇರೋದು.
ಅದಕ್ಕ
ಎಷ್ಟು ಮಾಡಿದ್ರು ನಿಮ್ಮದೇ ಊಟ ಮಾಡೋಕೆ ಬಿಡಲ್ಲ ಕಪಿಲ್ ಮದವಿ.
ಅವ್ನ್ ಕಾಣ್ಬಾರ್ದಂಗ ಉಣ್ಕೊ ಬರ್ರೆ.
ಕಾಣ್ ಬರ್ದಂಗೆ ಹೆಂಗೆ ಗುಣ ಒಟ್ಲಿ ನೀನು ಚೆನ್ನಾಗಿ ಹೇಳ್ತಿದ್ದೆ.
ಸರಿ ಆಯ್ತು ತಕ. ಅಕ್ಕ ಯಾವನಕ್ಕ ಅವ ಸೀಗಡಿದ್ದಂಗ ಅವನ ದಿನ ಬತ್ತಾನಲ್ಲ.
ಏ ನಿಂಗೆ ಗೊತ್ತಿಲ್ವಾ, ಎದ್ರಟ್ಟಿ ಹೆಣ್ಣು ನೋಡಕ್ ಬರೋದು, ಇವ್ ಬಂದು ಆರ ನೋಡೋದು, ಆವಿನ ನಲ್ಕ ಬರೋದು, ಒಂದ್ ತಿಂಗಳಿಂದ ಇದೇ ವಾರ ನಡೀತದ.
ಆ ಅವ್ವ ಮ್ಯಾವ್ ನೀನು ಅಂತ ಯಾವನಾರು ಬೀಳ್ಸ್ಕೊಳಕಿಲ್ವಾ?
ನಿಂಗೆ ಗೊತ್ತಿಲ್ಲ. ಏ ಆ ಮುಂಡೆಗೆ ಯಾರು ಬಿದ್ರು ನಿಂಗಾರು ಬೀಳ್ತಾರ.
ಹೋಗು ನಿಂಗ್ ಸರ ಕಾಪಾಲ್ ಕೊಡ್ಬಿಡ್ತೀನಿ.
ಹ್ಞೂ ಕೂತ್ಕಾಯ್ತು.
ಅಕ್ಕ ಹಿಂಗಂದ್ರೆ ಅಲ್ಲಾಡ್ಸ್ಕೊಳಕ್ಕಾಗಲ್ಲ ಅಂತೆ.
ಏ ಹಂಗೆಲ್ಲ ಫೋನ್ ಮಾಡ್ತೀನಿ ಉಡ್ಲಿಕ್ಕೆ ಬಾ ಅಂತ.
ಅಕ್ಕ ಹುಲಿತಲೇ ನಸ ಕಟ್ಟಕ್ಕಿದಾರ ನಿನಗೆ ಅಕ್ಕ?
ಹೋದಿಯಾ? ಆ ಉಲ್ಲಾಕಕ್ಕ ಕುಂತ್ಕೊಂಡ್ ಮಂಗಿಕೊಂಡಂಗ ಮಾತಾಡೆ. ಅದಕ್ಕೆ ಕಕ್ಕ ಇನ್ನೊಂದ್ ಸಾವಂತಿ ಯಾವ ಗಂಡು ಬಂದ್ರು ಒಪ್ತಿತ್ತಿಲ್ಲ.
ಹ್ಞೂ ಅವ್ರವ್ವ ಅಪ್ಪ ಕೂಲಿ ಕಂಬಳ ಮಾಡ್ಬಿಟ್ಟು ಗಿಣಿ ಕಣ್ಣಾಗ ಸಾಕೋದು, ಈ ಮುದಗಳು ಅವ್ರ ಇವ್ರು ನೋಡ್ಕೊಳ್ಳೋದು, ಎದ್ದು ಓಡೋಗ್ಬಿಡೋದು, ಅವ್ರ ಅಪ್ಪ ಅವ್ನ ಮರ್ಯಾದೆ ತೆಗೆಯೋದು.
ಯಾರ ಮರದಿರ ತೆಗಿಬಿಡ್ಸು, ನಮ್ಗೆ ಯಾಕ ಅವ್ರ ಮನ ಸುದ್ದಿ. ನನ್ ಗಂಡ ಬತ್ತಾನ ಇಟ್ ಮಾಡಾಕ್ಬೇಕು, ಒತ್ತಾಯ್ತು ಹೋಗು.
ಹ್ಮ್ ತಾನೇ ಮಾತಾಡಿದ ಸುದ್ದಿನ ತೆಗ್ದು.
ಏ ಇವೇನು ಸಾಮಾನ್ಯದವಳ?
ಆ, ಯಾಕಕ್ಕ?
ಏ ಇವಳು ಓಡ್ ಬಂದವಳು ಈಗ.